ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವ.
ಏ ಹೊಡಿಬೇಡ ಹೊಡಿಬೇಡ, ಎಲ್ಲ ಕಡಿಯುತ್ತೆ. Thank you. Start ಮಾಡಿದ್ದೀರಲ್ವಾ? ಅಲ್ಲಿ ಒಂದು ಮೂವತ್ತು ಸಾವುಗಳಾಗಿದ್ದಾರೆ, ಹೋಗಿರಲಿಲ್ಲ.
ಕೂಡ ಸರ್ವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾರ್ಯಕ್ರಮಕ್ಕೆ ಸ್ವಾಗತ. ಕನ್ನಡದ ದೀಪ ಹಚ್ಚೇವು, ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ.
ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಗುತ್ತಿಗೆ, ದಿನಗೂಲಿ, ಕ್ಷೇಮಾಭಿವೃದ್ಧಿ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಪೌರಕಾರ್ಮಿಕ ಮೃತಪಟ್ಟ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿಗಳನ್ನು ಕೂಡಲೇ ನೀಡಲು ಕೋರುವೆ. ಹಾಗೂ ನಿವೃತ್ತಿ ಹೊಂದಿದ.
ಮಾನ್ಯ ಕುಮಾರ್ ಸರ್ ಅವರು, ಕ್ರಿಯಾಶೀಲ ಜಿಲ್ಲಾಧಿಕಾರಿಗಳು, ಮಂಡ್ಯ ಜಿಲ್ಲೆ, ಎಲ್ಲರೂ ಕೂಡ ಸಾಯಿ ಶ್ರೀಯುತರಿಗೆ ಒಂದು ವಂದನಾರ್ಪಣೆಯನ್ನ ಕೋರ್ಬೇಕು ಮಾಡ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಪೌರ ಕಾರ್ಮಿಕರ ಒಂದು ಸ- ಸನ್ಮಾನ ಕಾರ್ಯಕ್ರಮ ಈ ವೇದಿಕೆಯ ಕಾರ್ಯಕ್ರಮದ ನಂತರದಲ್ಲಿ ಜರುಗುತ್ತೆ. ದಯವಿಟ್ಟು ಎಲ್ಲ ಪೌರ ಕಾರ್ಮಿಕರು ಏನು ನಮಗೆ ಲಿಸ್ಟ್ ಕೊಟ್ಟಿರ್ತೀರ, ಉತ್ತಮ ಪೌರ ಕಾರ್ಮಿಕರು ಎಂಬಂತಹ ಲಿಸ್ಟ್ ಕೊಟ್ಟಿರ್ತಾರೆ. ದಯವಿಟ್ಟು ಕರೆದಂತ ಸಂದರ್ಭದಲ್ಲಿ ದಯವಿಟ್ಟು ಬೇಗ ಬೇಗ ಬಂದು ಆ ಒಂದು ಕಾರ್ಯಕ್ರಮದ ಹಾನೋರಿಯಂನ ತಗೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇದು ಮೇಡಮ್ ಅವರ ತಂದೆ ತಾಯಿಯ ಹೆಸರಲ್ಲಿ, ಶ್ರೀ ಶಕುಂತಲಾ ವೀರಪ್ಪ ಅಂತ ಹೇಳಿ ತಂದೆ ತಾಯಿ ಹೆಸರಲ್ಲಿ ಈ ಒಂದು ಕಾರ್ಮಿಕ ನಿಧಿಗೆ ಎರಡು ಲಕ್ಷ ರೂಪಾಯಿಗಳನ್ನ ತನ್ನ ಸ್ವಂತ ಇದರಿಂದ ಕೊಡ್ತಾ ಇದ್ದಾರೆ. ಸೊ ಆದ್ರಿಂದ ಮೇಡಮ್ ಅವ್ರಿಗೆ ಗಟ್ಟಿಯಾಗಿ ಜೋರಾಗಿ ತಮ್ಮ ಕಲ್ಯಾಣಕ್ಕೋಸ್ಕರ ಕೊಡ್ತಾ ಇರೋದು, ಯಾರಿಗೋಸ್ಕರ ಅಲ್ಲ, ತಮಗೋಸ್ಕರ ಅಂತಾನೆ ಕೊಡ್ತಾ ಇರೋದು. ಸೊ ಮೇಡಮ್ಗೋಸ್ಕರ ಒಂದು ಇದನ್ನ ಇದ್ ಮಾಡ್ಬೇಕಾಗಿ ಎಲ್ಲರೂ ಕೂಡ ಕಾರ್ಯಕ್ರಮದ ಪರವಾಗಿ ಗಟ್ಟಿಯಾಗಿ ಚಪ್ಪಾಳೆಯನ್ನ ನೋಡೋದ್ರ ಮೂಲಕ ಮೇಡಮ್ ಅವ್ರಿಗೆ ಒಂದು ವಂದನಾರ್ಪಣೆಯನ್ನ ಹೇಳಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ತುಷಾರಮಣಿಯವರು ಮಂಡ್ಯ ಜಿಲ್ಲೆಯ ಯೋಜನೆ ನಿರ್ದೇಶಕರ. ಇನ್ನೂರ ಎರಡು ಮನೆಗಳನ್ನ ಅರ್ಧಂಬರ್ಧ ಕಟ್ಟಿ ಬಹಳ ಅವ್ರಿಗೆ ಬ್ಯಾಂಕಲ್ಲಿ ಸಾಲ ಸಿಗದೆ ನಿಂತೋಗಿದ್ದಂತ ಮನೆಗಳಿಗೆ ಅವರು ಒಟ್ಟು ನಲವತ್ತ ಆರು ಸಾವಿರ ರೂಪಾಯಿಯನ್ನ ಕಟ್ಟಬೇಕು. ವೈಯಕ್ತಿಕವಾಗಿ ನಾನು ಇಪ್ಪತ್ತಾರು ಸಾವಿರ ರೂಪಾಯಿನ ಪ್ರತಿ ಮನೆಗೆ ಕಟ್ಕೊಡ್ತೀನಿ. ಇನ್ನು ಇಪ್ಪತ್ತು ಸಾವಿರ ರೂಪಾಯಿಯನ್ನ ಯಾರು ಆ ಮನೆಯನ್ನ ಪಡೆದಿದ್ದೀರ ಕಟ್ಟಿ ಅಂತ ಹೇಳಿದೀವಿ. ಇದರ ಒಟ್ಟು ವೆಚ್ಚ ನಲವತ್ತೈದು ಲಕ್ಷ ಆಗುತ್ತೆ. ಅದು ನನ್ನ ವೈಯಕ್ತಿಕ ಹಣದಿಂದ ಆ ಇನ್ನೂರ ಎರಡು ಮನೆಗೂ, ಗಾಂಧಿನಗರದ ಸ್ಲಮ್ನ ಇನ್ನೂರ ಎರಡು ಮನೆಗೂ ಭರಿಸ್ತಾ ಇದ್ದೀನಿ. ಅದು ಕೂಡ ಶೀಘ್ರದಲ್ಲೇ ಹಸ್ತಾಂತರ ಆಗುತ್ತೆ. ಬಡವರ ಪರ ನಮ್ಮ ಸರ್ಕಾರ ಮತ್ತು ನಾನು ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಯಾವುದೇ ಕಷ್ಟ ಸುಖಗಳಿಗೂ ಇದ್ದು ಪಕ್ಷ ಭೇದ ಮರೆತು ಮಂಡ್ಯ ನಗರವನ್ನ ಈಗ ಏನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಮುಂದೆ ನಾಲ್ಕು ವರ್ಷಗಳಲ್ಲಿ ಮಂಡ್ಯ ನಗರವನ್ನ ಎಲ್ಲರೂ ನಮ್ಮ ಕಡೆ ತಿರುಗಿ ನೋಡುವಂತ ಕೆಲಸವನ್ನ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ. ಹಕ್ಕುಪತ್ರ ಇಲ್ ಇಲ್ಲದೆ ವಾಸ ಮಾಡಬಾರ್ದು ಅನ್ನೋದು ನಮ್ಮ ಗುರಿ. ನಿಮ್ಗೆಲ್ಲ ಒಳ್ಳೆ ಊಟ ಹಾಕಿಸ್ಬೇಕು ಅಂತ ಹೇಳಿದಾಗ ಪೌರ ಆಯುಕ್ತರು ನಾವೇ ಸರ್ಕಾರದಿಂದ ಮಾಡ್ತೀವಿ ಅಂದ್ರು. ನಮ್ಮ ಮಂಜಣ್ಣ ಅಧ್ಯಕ್ಷರು, ಉಪಾಧ್ಯಕ್ಷರು ಇವ್ರನ್ನೆಲ್ಲ ಟೂರ್ ಕಳಿಸ್ಬೇಕು, ಅವರು ಎಂಜಾಯ್ ಮಾಡ್ಬೇಕಲ್ಲ ಅಂತ ಹೇಳಿದ್ರು. ನಿಮ್ಮನ್ನೆಲ್ಲ ಇನ್ನೂರ ಐವತ್ತು ಜನನು ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಮೂರ್ ಮೂರ್ ಟೀಮ್ನಲ್ಲಿ ಒಂದು ದಿನದ ಮಟ್ಟಿಗೆ ಟೂರನ್ನ ಕಳಿಸ್ಕೊಡ್ತೀವಿ. ನೀವೆಲ್ಲ ನಮ್ಮ ನಗರವನ್ನ ಸ್ವಚ್ಛವಾಗಿಡ್ತಾ ಇರೋರು. ಇದಕ್ಕೆ ಆ, ಅರುಣ್, ನಮ್ಮ ನಾಗೇಶ್ ಅವರು, ನಮ್ಮ ಮಂಜಣ್ಣ, ಇದು ಒತ್ತಡ, ನಮ್ಮ ಪೌರ ಕಾರ್ಮಿಕರನ್ನ ಟೂರ್ ಕಳಿಸ್ಕೊಡ್ಲೇಬೇಕು ಅಂತ. ಅದಕ್ಕೆ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಇನ್ನೂರು ಜ ಇನ್ನೂರ ಐವತ್ತು ಜನನು ಮಂಗಳವಾರ, ಬುಧವಾರ, ಗುರುವಾರ ಮೂರು ದಿನ ಬ್ಯಾಚ್ ವೈಸ್ ಎಪ್ಪತ್ತೈದು ಎಪ್ಪತ್ತೈದು ಜನ ಮಾಡಿ ಒಂದು ದಿನ ನಿಮ್ಮನ್ನೆಲ್ಲ ಪ್ರವಾಸಕ್ಕೆ ಕಳಿಸ್ಕೊಡ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಆ, ಈ ಕಾರ್ಯಕ್ರಮವನ್ನ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ವಿನಂತಿ ಮಾಡ್ಕೋತಾನೆ. ಯಾಕೆ ಆ ಮಾತನ್ನ ಹೇಳ್ತೇನೆ ಅಂತ ಹೇಳಿದ್ರೆ, ಅವರು ಕೊನೆಯಲ್ಲಿ ಲಾಸ್ಟ್ ಅಲ್ಲಿ ಒಂದು ಬರೀತಾರೆ, ಪೌರ ಕಾರ್ಮಿಕರು ಅಂತ ಏನ್ ನಾವು ಕಸ ಗುಡಿಸೋರು ಅಂತ ಕರಿತೀವಿ, ಅವರು ಕೆಲಸ ಏನಂತ ಹೇಳಿದ್ರೆ ಅವರು ಶಿವನಿಗೂ ಕೂಡ, ಶಿವನ ದರ್ಶನಕ್ಕೂ ಕೂಡ ಮಿಗಿಲಾಗದ್ದು ಅಂತ ಹೇಳಿ. ಶಿವನ ದರ್ಶನಕ್ಕೂ ಮಿಗಿಲಾದ್ದು. ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾರಾದ್ರೂ ಬಂದು ಸೂರ್ಯನ ನೋಡ್ತೀರಲ್ಲ, ಆ ಸೂರ್ಯನ ನೋಡೋದರ ಜೊತೆಗೆ ಪೌರ ಕಾರ್ಮಿಕರ ಕಸ ಗುಡಿಸೋರು ನೀವು ನೋಡ್ಬೇಕು, ಅವಾಗ ನಿಮಗೆ ಮುಕ್ತಿ ದೊರಕುತ್ತೆ ಅಂತ ಹೇಳಿ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮನ್ನು ನೋಡ್ಬೇಕು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ ಒಂದು ಕಡೆ, ಶಿವನಿಗೂ ಮತ್ತೆ ಕಸ ಗುಡಿಸುವಂತ ಕೆಲಸಗಾರನಿಗೂ ಏನು ವ್ಯತ್ಯಾಸ ಇಲ್ಲ ಅಂತೇಳಿ. ಶಿವನ್ ಕೆಲಸ ಏನಂತ ಹೇಳಿದ್ರೆ ಇಡೀ ಜಗತ್ತನ್ನ ತಿಳಿ ಮಾಡೋದು, ಸ್ವಚ್ಛ ಮಾಡೋದು ಶಿವನ್ ಕೆಲಸ, ಕೊಳೆ ತೆಗೆಯೋದು ಶಿವನ್ ಕೆಲಸ. ಅದೇ ರೀತಿ ಸಮಾಜದ ಕೆಲ್ ನಿಮ್ ಸಮಾಜದ ಕೊಳೆಯನ್ನ ತೊಳೆಯುವಂಥದ್ದು, ಸ್ವಚ್ಛ ಮಾಡೋದು ಕೆಲಸ ಯಾರು? ಪೌರ ಕಾರ್ಮಿಕರು. ಹಾಗಾಗಿ ಅವ್ರು ಹೇಳೋದೇನಂತ ಹೇಳಿದ್ರೆ, ಅವ್ರು ಕೊನೆಗೆ ಹೇಳ್ತಾರೆ, ನೀನು ಊರ ಜಲಗಾರ, ನಾನು ಜಗದ ಜಲಗಾರ ಅಂತ. ನಾನು ಜಗತ್ತನ್ನ ನಾನು ಏನ್ ಮಾಡ್ತೇನೆ, ಸ್ವಚ್ಛ ಮಾಡ್ತೇನೆ, ನೀನು ಊರನ್ನ ಸ್ವಚ್ಛ ಮಾಡ್ತೀಯ, ನನಗೂ ನಿನಗೂ ಏನು ವ್ಯತ್ಯಾಸ ಇಲ್ಲ. ಹಾಗಾಗಿ ಪೌರ ಕಾರ್ಮಿಕರನ್ನ ಶಿವನ ಸ್ಥಾನಕ್ಕೆ, ದೇವರ ಸ್ಥಾನಕ್ಕೆ ನಿಲ್ಲಿಸಿದಂತ ಕುವೆಂಪುರವರು, ಅದನ್ನು ಓದಿದ್ರೆ ನಮಗೆ ಅದ್ರ ಘನತೆ ಅರ್ಥ ಆಗ್ತದೆ. ಕೊನೆಯ ವಾಕ್ಯದಲ್ಲಿ ಅವ್ರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಸ್ವ ಪೌರ ಕಾರ್ಮಿಕರಿಗೂ ಮತ್ತು ಶಿವನಿಗೂ ಏನು ವ್ಯತ್ಯಾಸ ಅಂದ್ರೆ, ಅವ್ರು ಅದನ್ನೇ ಹೇಳೋದು, ಶಿವ ಜಗದ ಜಲಗಾರ, ಜಗತ್ತನ್ನ ತೊಳೆಯುವಂತ ಜಲಗಾರ, ಪೌರ ಕಾರ್ಮಿಕರು ಊರ ಜಲಗಾರ. ಹಾಗಾಗಿ ಪೌರ ಕಾರ್ಮಿಕರಿಗೂ ಶಿವನಿಗೂ ಏನು ವ್ಯತ್ಯಾಸ ಇಲ್ಲ ಅಂತೆ ಶಿವನ ಮಟ್ಟಕ್ಕೆ ಅವರು ತಗೊಂಡು ಹೋಗಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮೆಲ್ಲರ ಒಂದು ಘನತೆ, ನಿಮ್ಮೆಲ್ಲರ ಕೆಲಸ ನಿಜವಾಗ್ಲೂ ಕೂಡ ಅಂತ ಮಟ್ಟದಲ್ಲಿದೆ. ಹಾಗಾಗಿ ನೀವೆಲ್ಲರೂ ಕೂಡ ಮೊದಲ ಗೌರವಕ್ಕೆ ಪಾತ್ರರಾಗ್ತೀರಾ ಅಂತ ಹೇಳಿ ನಾನು ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.